ಏನ್ ಜನಸಾಗರ ನೋಡಿ. ಕಳೆದ ಬಾರಿ ಹಿಂಗೆ ಆಯ್ತು. ಕೃಷಿ ಮೇಳದ ಒಳಗೆ ಕಾಲಿಡ್ಲು ಸಹ ಜಾಗ ಇರ್ಲಿಲ್ಲ. ನೆಲ ನೋಡಿ ಕಾಲಿಡಬೇಕಾಗ್ತಿತ್ತು. ಯಾಕಂದ್ರೆ ಒಬ್ರ ಕಾಲ ಮೇಲೆ ಇನ್ನೊಬ್ರು ಕಾಲಿಟ್ಟು ತೆವಡಿ ಬಿದ್ದುದು ಉಂಟು. ಆದ್ರೆ ಈ ಬಾರಿ ಒಂದ್ ಹೆದ್ರಿಕೆ ಇತ್ತು. ಆಕಾಶ ಕಂಡ್ರೆ ಒಂಥರ ತುಂಬಾ ಹೆದ್ರಿಕೆ, ಸಿಕ್ಕಾಪಟ್ಟೆ ಮೋಡ. ಪುಣ್ಯಕ್ಕೆ ಮಳೆ ಬರ್ಲಿಲ್ಲ. ಕೆಳದಿ ಶಿವಪ್ಪ ನಾಯಕ ಕೃಷಿ ಮತ್ತು ತೋಟಗಾರಿಕಾ ವಿಜ್ಞಾನಗಳ ವಿಶ್ವವಿದ್ಯಾನಿಲಯ ಶಿವಮೊಗ್ಗ, ವಲಯ ಕೃಷಿ ಮತ್ತು ತೋಟಗಾರಿಕಾ ಸಂಶೋಧನಾ ಕೇಂದ್ರ ಬ್ರಹ್ಮಾವರ, ಕೃಷಿ ವಿಜ್ಞಾನ ಕೇಂದ್ರ ಮತ್ತು ಡಿಪ್ಲೊಮಾ ಕೃಷಿ ಮಹಾವಿದ್ಯಾಲಯ ಬ್ರಹ್ಮಾವರ, ಕೃಷಿ ತೋಟಗಾರಿಕೆ, ಪಶುಸಂಗೋಪನೆ, ಮೀನುಗಾರಿಕೆ ಮತ್ತು ಅರಣ್ಯ ಇಲಾಖೆ, ದಕ್ಷಿಣ ಕನ್ನಡ ಜಿಲ್ಲಾ ಸಮಾಜ ಕೃಷಿಕ ಸಮಾಜ ಉಡುಪಿ ಮತ್ತು ದಕ್ಷಿಣ ಕನ್ನಡ ಕರ್ನಾಟಕ ರಾಜ್ಯ ಗ್ರಾಮೀಣ ಜೀವನೋಪಾಯ ಅಭಿಯಾನ, ಸಂಜೀವಿನಿ ಜಿಲ್ಲಾ ಪಂಚಾಯತ್ ಉಡುಪಿ, ಗೇರು ಮತ್ತು ಕೋಕೋ ಅಭಿವೃದ್ಧಿ ನಿರ್ದೇಶನಾಲಯ ಕೊಚ್ಚಿ, ಬ್ಯಾಂಕ್ ಆಫ್ ಬರೋಡಾದ ವಿಜಯ ಗ್ರಾಮಾಭಿವೃದ್ಧಿ ಪ್ರತಿಷ್ಠಾನ ಉಡುಪಿ, ವಾರಂಬಳ್ಳಿಯ ಕೆನರಾ ಬ್ಯಾಂಕ್ ಮತ್ತು ಶ್ರೀ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಇದರ ಆಶ್ರಯದಲ್ಲಿ krashi mela ಎರಡ್ ಸಾವಿರದ ಇಪ್ಪತ್ತೈದು ಶನಿವಾರ ಬ್ರಹ್ಮಾವರದ ಕೃಷಿ ಕೇಂದ್ರದಲ್ಲಿ ಜಾಮ್ ಜೂಮ್ ಆಗಿ ಈಗಾಗಲೇ ಚಾಲುವಾಗಿದೆ. ಅತಿಥಿಗಳ ಆಗಮನ ಕೂಡ ಆಯ್ತು. ವಾದ್ಯ, ಕೊಂಬು, ಕಹಳೆಯೊಂದಿಗೆ ಪೂರ್ಣ ಕುಂಭದೊಂದಿಗೆ ಎಲ್ಲ ಅತಿಥಿಗಳನ್ನ ಸ್ವಾಗತಿಸಲಾಯಿತು. ಕೃಷಿಕರಿಗೆ ಸಂಬಂಧಪಟ್ಟ ಹಲವು ಮಳಿಗೆ ಹಲವು ಕೃಷಿಕರ ಮನಗೆದ್ದಿದೆ. ಬೆಳೆದ ಬೆಳೆಗಳಿಗೆ ನೀರುಣಿಸುವ ತುಂತುರು ನೀರಾವರಿ ಮತ್ತು ಇತರ ನಮೂನೆಯ ನೀರುಣಿಸುವ ನೀರಿನ ಸರಬರಾಜು ವ್ಯವಸ್ಥೆಯನ್ನು ಇಲ್ಲಿ ನೋಡಬಹುದು. ಮಾವಿನ ಸಸಿಗಳ ಮಳಿಗೆ ಕೃಷಿಕರ ಗಮನ ಸೆಳೆದಿತ್ತು. ಒಂದು ವರ್ಷದಿಂದ ನಾಲ್ಕು ವರ್ಷಗಳ ಕಾಲ ಫಲ ಕೊಡುವ ಕಸಿ ಮಾವಿನ ಸಸಿ ಕೂಡ ಇಲ್ಲಿದೆ. ಗಾಜು, ಪಿಂಗಾಣಿ, ಹಿತ್ತಾಳೆ, ತಾಮ್ರ ಮತ್ತು ಪ್ಲಾಸ್ಟಿಕ್ಗಳ ವೈವಿಧ್ಯಮಯ ಭರಣಿ, ಹಂಡೆ ಮತ್ತು ಮನೆಯಲ್ಲಿ ಉಪಯೋಗಿಸಬಹುದಾದ ಉಪಕರಣ ಉಪಕರಣದ ಮಳಿಗೆ ಎಲ್ಲವೂ ಕೂಡ ಗಮನ ಸೆಳೆಯಿತು. ಅಡಿಕೆ, ತೆಂಗು, ನೆಲ್ಲಿಕಾಯಿ, ಹಲಸು, ಕರಿಮೆಣಸು, ಲಾವಂಚ, ಮಲ್ಲಿಗೆ, ಸಂಪಿಗೆ ಗಿಡ ಇಲ್ಲಿ ತುಂಬಾ ಬಂದಿದೆ. ಗುಲಾಬಿ ಗಿಡದ ನರ್ಸರಿ ಹೆಣ್ಣು ಮಕ್ಕಳನ್ನ ಆಕರ್ಷಿಸಿತು. ಪುಣ್ಯಕ್ಕೆ ಮಳೆ ಮೋಡ ಮಾಯವಾಗಿತ್ತು. ಬಿಸಿಲು ಎಲ್ಲರನ್ನು ಸ್ವಾಗತಿಸಿತು. ಹೊಸ ಹೊಸ ಬೈಕ್, ಕಾರನ್ನು ಪ್ರದರ್ಶನಕ್ಕೆ ಇಡಲಾಗಿತ್ತು. ಕೆಲವು ರೈತರು ಕಾರು, ಬೈಕಿನ ಎದುರು ನಿಂತು ಖರೀದಿ ಬಗ್ಗೆ ಮಾತನಾಡುತ್ತಿದ್ದರು. ಹಲವು ನರ್ಸರಿ ಅಂಗಡಿ ಇತ್ತು. ಸೇಬು ಗಿಡ, ಸೇವಂತಿ ಗಿಡ, ಒಂದು ವರ್ಷದಲ್ಲಿ ಫಲ ಕೊಡುವ ಸರ್ವ ಋತು ಹಲಸು, ಚಂದ್ರ ಹಲಸು, ಕೆಂಪು ಹಲಸು, ಬೀಜ ಇಲ್ಲದ ಹಲಸು, ಜಗತ್ತಿನಲ್ಲಿ ಶ್ರೇಷ್ಠವಾದ ಹಲಸು ಕೂಡ ಇಲ್ಲಿದೆ. ಇದರ ದರ ಸುಮಾರು ನೂರರಿಂದ ಆರ್ನೂರು ರೂಪಾಯಿವರೆಗೂ ಇತ್ತು. ಕೆಲವು ಕೃಷಿಕರು ತಮಗೆ ಬೇಕಾದುದನ್ನು ಕೊಂಡುಕೊಂಡರು. ಇದರ ಜೊತೆಗೆ ಎಲ್ಲಾ ಫಲಪುಷ್ಪಗಳ ಬೀಜವೂ ಇತ್ತು. ಬೀಜ ಹಾಕಿದ ನಂತರ ಬೀಜ ಒಳ್ಳೆಯದೋ ಕೆಟ್ಟದೋ ಅಂತ ಗೊತ್ತಾಗ್ಬೋದು. ಗ್ರೋ ಬ್ಯಾಗ್ ಅಂಗಡಿ ಬಂದಿದೆ. ಚಿಕ್ಕ ಪುಟ್ಟ ಗಿಡಗಳನ್ನು ಮನೆಗೆ ಆ ಮನೆಯ ಟೆರೆಸ್ನಲ್ಲಿ ಇಟ್ಟು ಸಹ ಬೆಳೆಸಬಹುದು.
ಹೊಸದಾಗಿ ಬಂದ ಪೋರ್ಟೇಬಲ್ ಬ್ಯಾಗ್ ಕೊಳ್ಳಲು ಜನ ತಾಮುಂದು ನಾಮುಂದು ಎಂದು ಅಂಗಡಿಯತ್ತ ಹೆಜ್ಜೆ ಹಾಕುತ್ತಿದ್ದರು. ಮಣ್ಣಿನ ಮಡಕೆ, ಕಾವಲಿ, ಮಣ್ಣಿನ ಲ್ಯಾಂಪ್, ಮಣ್ಣಿನ ವಿಸಿಲ್ ಜನರ ಮೆಚ್ಚುಗೆಗೆ ಕಾರಣವಾಯಿತು. ಸುಮಾರು ಹತ್ತು ರೂಪಾಯಿಯಿಂದ ಐನೂರು ರೂಪಾಯಿವರೆಗಿನ ರಂಗು ರಂಗಿನ ಮಣ್ಣಿನ ಸಾಮಾನು ಸಾಮಾನುಗಳು ಜನರ ಮೆಚ್ಚುಗೆಗೆ ಪಾತ್ರವಾದವು. ಹೂವಿನ ಗಿಡಗಳು, ಹೊಸ ತಳಿಯ ಬಿದಿರು ನೋಡಲು ಜನಸಾಗರವೇ ಸೇರಿತ್ತು. ಹಾಲು ಕರೆಯುವ ಯಂತ್ರ ರೈತಾಪಿ ಜನರ ಖುಷಿಗೆ ಸಹ ಕಾರಣವಾಯಿತು. ಇದರ ದರ ಸುಮಾರು ಏಳುವರೆ ಸಾವಿರದಿಂದ ಮೋಟಾರ್ ಸೇರಿಸಿದರೆ ಹದಿನೈದು ಸಾವಿರ ತನಕ ಆಗುತ್ತದೆ. ಹೊಂಡ ತೆಗೆಯುವ ಯಂತ್ರಕ್ಕೆ ಎಂಬತ್ತೈದು ಸಾವಿರ ಇದೆ. ಕಸವನ್ನು ಮತ್ತು ತೆಂಗಿನ ಹೆಡೆಯನ್ನು ಪುಡಿ ಮಾಡುವ ಯಂತ್ರ ಸಹ ಇಲ್ಲಿದೆ. ಇದಕ್ಕೆ ಸುಮಾರು ತೊಂಬತ್ತು ಸಾವಿರ ರೂಪಾಯಿ ಆಗುತ್ತದೆ. ಜೇನು ಸಾಕುವವರಿಗೆ ಒಳ್ಳೆ ಸುದ್ದಿ ಇದೆ. ಐದು ಜೇನು ಪೆಟ್ಟಿಗೆ ಕೊಂಡರೆ ಏಳುವರೆ ಸಾವಿರ, ಜೇನು ನೊಣ ಸೇರಿ ಒಂದು ಪೆಟ್ಟಿಗೆಗೆ ಒಂದೂವರೆ ಸಾವಿರ ರೂಪಾಯಿ ಆಗುತ್ತದೆ. ಅಡಿಕೆ ಸುಲಿಯುವ ಯಂತ್ರವನ್ನು ಅಡಿಕೆ ಬೆಳೆಗಾರರು ನೋಡುತ್ತಾ ನಿಂತಿದ್ದಾರೆ. ಅಡಿಕೆ ಸುಲಿಯುವ ಕ್ರಮ ಹೇಗೆ, ಅದರ ದರ ಎಷ್ಟು, ಗ್ಯಾರಂಟಿ ಇದೆಯಾ, ಸಬ್ಸಿಡಿ ಎಷ್ಟು ಸಿಗುತ್ತೆ ಎಂದೆಲ್ಲ ವಿಚಾರಿಸುತ್ತಿದ್ದಾರೆ. ಇದರ ದರ ಹೆಚ್ಚು ಕಡಿಮೆ ಒಂದು ಲಕ್ಷ ಹತ್ತು ಸಾವಿರ ಇದೆ. ಭತ್ತದ ಮಳಿಗೆ ಮೆಚ್ಚುಗೆಯ ಬಿಂದುವಾಯಿತು. ಹಳೆ ಕಾಲದ ಜನಮೆಚ್ಚಿ ಮೆಚ್ಚಿದಂತಹ ಭತ್ತದ ಬೀಜ ಕೂಡ ಇಲ್ಲಿ ನೋಡ್ಲಿಕ್ಕೆ ಸಿಕ್ಕಿತು. ಬೈಫೋಲ್, ಪಿಂಗಾರ, ರಕ್ತಸಾಲೆ, ಗುಡ್ಡಿನೆಲ್ಲು, ನಿರಂಬಾಡಿ, ಮಲ್ಲಿಗೆ, ಹಲಗೆ, ಸುಗ್ಗಿ, ಮಸ್ಕತ್ ಮತ್ತು ಐವತ್ತಕ್ಕೂ ಹೆಚ್ಚು ಹಳೆಯ ಕಾಲದ ಭತ್ತದ ಬೀಜ ಇಲ್ಲಿದೆ. ತೊಡೆದೇವು ಎಂಬ ಘಟ್ಟದ ಮೇಲಿನ ತಿಂಡಿ ಇಲ್ಲಿ ನೋಡಲಿಕ್ಕೆ ಸಿಕ್ಕಿತು. ಬೆಲ್ಲ ಮತ್ತು ಪದ್ಮರೇಖಾ ಅಕ್ಕಿಯನ್ನು ಬಳಸಿ ಈ ಹೋಳಿಗೆಯನ್ನು ತಯಾರಿಸಲಾಗಿದೆ. ಇದಕ್ಕೆ ತುಪ್ಪ ಹಾಕಿ ಅಥವಾ ಹಾಲು ಮಿಶ್ರ ಮಾಡಿ ತಿನ್ನಬಹುದು. ಅಂತೂ ಇಂತೂ ಆ ಸಂಜೆ ಸ್ವಲ್ಪ ಹೊತ್ತು ಮಳೆ ಬಂದರೂ ಕೃಷಿ ಮೇಳಕ್ಕೆ ಬರುವವರ ಸಂಖ್ಯೆ ಏನೂ ಕಡಿಮೆ ಆಗಿಲ್ಲ. ಜನಸಾಗರ ಜಾಸ್ತಿ ಆಗಿತ್ತು.
ಒಳ್ಳೆ ಆಗತ್ತೆ. ಇದು ಎಲ್ಲ ನೋವಿಗೆ, ಮೈಕೈ ನೋವು, ಬೆನ್ನು ನೋವು, ಸೊಂಟ ನೋವು, ಕಾಲು ನೋವು, ಗಂಟು ನೋವು, ಮೂಗ್ ಕಟ್ಟುತ್ತಲ್ಲ, ಒಳ್ಳೆ ಎಳಿಬೇಕು, ಮೂಗ್ ಬ್ಲಾಕ್ ಆಗೋದು, ಮೈಗ್ರೇನು, ಡಸ್ಟ್ ಅಲರ್ಜಿ, ಮಸಾಜಿ, ಗಂಟು ನೋವಿಗೆ ಒಳ್ಳೆ ಆಗತ್ತೆ. ಇದು ಕಫ ಕೆಮ್ಮಿಗೆ ಹಿಡೀರಿ, ಕೆಮ್ಮಿಗೆ, ಕಫಕ್ಕೆ, ಶೀತಕ್ಕೆ, ನೆಗಡಿಗೆ, ಅಲರ್ಜಿ, ಗಂಟಲು ನೋವು ಎಲ್ಲದಕ್ಕೂ ಒಳ್ಳೆ ಆಗತ್ತೆ. ಮನೇಲಿ ನೀರಿಗೆ ಹಾಕಿ ಕುದಿಸಿ ಕುಡಿಬೇಕು, ಒಳ್ಳೆ ಕಫ ಎಲ್ಲ ಇದ್ರ ಕರಗುತ್ತೆ. ಬನ್ನಿ ಮೇಡಮ್, ಈಚೆ ಬನ್ನಿ, ಎಲ್ಲ ಆಯುರ್ವೇದಿಕ್ ಐಟಮ್ ಬನ್ನಿ ನೋಡ.
ಈ ಥರ ಬರಿಬೋದು ನೀವು. ಬರೆದು ಪ್ರಾಕ್ಟೀಸ್ ಮಾಡಿ ಈ ಥರ ಪ್ರೆಸ್ ಮಾಡಿದ್ರೆ ಡಿಲೀಟ್ ಆಗುತ್ತೆ.
ಅವ್ರ ಮುಖಾಂತರನೇ ನಾವು ಇದನ್ನು.
ಇದು ಹುಡಿ ಮಾಡುವುದಾ?
ಹಾಂ ಸರ್, ನೀವು ಇದನ್ನು ಹುಡಿ ಮಾಡ್ಬೋದು.
ಹುಡಿ ಮಾಡಿ ಹೇಗೆ ಎಣ್ಣೆಯಲ್ಲಿ ಸಿಗುವುದಾ?
ಹಾಂ.